ಹಬ್ಬಗಳ ತವರೂರಾದ ನಮ್ಮ ಭಾರತದಲ್ಲಿ ನವರಾತ್ರಿ ಒಂಬತ್ತು ದಿನಗಳ ಸುದೀರ್ಘವಾಗಿ ಆಚರಿಸಲ್ಪಡುವ ಹಬ್ಬವಾಗಿದ್ದು, ನಮ್ಮ ಹಿಂದೂಗಳಿಗೆ ಈ ಒಂಬತ್ತು ದಿನಗಳು ಅತ್ಯಂತ ಶುಭಕರ ದಿನಗಳು ಎಂದು ನಂಬಲಾಗುತ್ತದೆ. ಕೆಟ್ಟದರ ಮೇಲೆ ಒಳಿತಿನ ವಿಜಯವನ್ನು ಸಾಧಿಸಲು ನವರಾತ್ರಿಯು ಸೂಚಿಸುತ್ತದೆ. ನವ ಎಂದರೆ ಒಂಬತ್ತು, ಹಾಗೆಯೇ ನವ ಎಂದರೆ ಹೊಸತು ಎಂದು ಅರ್ಥ ಕೂಡ ಬರುತ್ತದೆ. ನಮ್ಮ ಭಾರತದಲ್ಲಿ ಬಹಳ ಉತ್ಸಾಹದಿಂದ ಆಚರಿಸಲ್ಪಡುವ ಹಬ್ಬ ಅದು ನವರಾತ್ರಿ. ನವರಾತ್ರಿಯನ್ನು ಶಾರದೀಯ ನವರಾತ್ರಿ ಅಂತಲೂ ಕೂಡ ಕರೆಯಲಾಗುತ್ತದೆ. ನವರಾತ್ರಿಯ ಹಬ್ಬವು ಒಳ್ಳೆಯದು ಮತ್ತು ಕೆಟ್ಟದರ ನಡುವಿನ ಒಂಬತ್ತು ರಾತ್ರಿಗಳ ಯುದ್ಧವನ್ನು, ಹಾಗೆ ಹತ್ತನೆಯ ದಿನದಂದು ಒಳ್ಳೆಯದಕ್ಕೆ ವಿಜಯ ಸಿಗುತ್ತದೆ ಎಂಬುದನ್ನು ಸಂಕೇತಿಸುತ್ತದೆ. ದುರ್ಗಾದೇವಿಯನ್ನು ಶಕ್ತಿ ಮತ್ತು ಬುದ್ಧಿವಂತಿಕೆಯ ದೇವತೆಯಾಗಿ ಪೂಜಿಸಲಾಗುತ್ತದೆ. ನಮಸ್ಕಾರ ಸ್ನೇಹಿತರೆ, ನಾನು Nandini, welcome to my YouTube channel. ಪ್ರತಿಯೊಬ್ಬರಿಗೂ ನವರಾತ್ರಿಯ ಶುಭಾಶಯಗಳು. ಇವತ್ತಿನ ನಮ್ಮ ವಿಡಿಯೋದಲ್ಲಿ ನವರಾತ್ರಿ ಎಂದರೇನು, ನವರಾತ್ರಿಯನ್ನು ಏಕೆ ಆಚರಿಸಲಾಗುತ್ತದೆ, ನವರಾತ್ರಿಯ ದಿನ ದುರ್ಗಾ ಮಾತೆಯನ್ನೇ ಏಕೆ ಪೂಜಿಸಲಾಗುತ್ತದೆ, ನವದುರ್ಗೆಯನ್ನು ನಾವು ಯಾವ ಬಣ್ಣಗಳಿಂದ ನಾವು ಪೂಜಿಸಬೇಕು, ದುರ್ಗಾ ಮಾತೆಗೆ ಯಾವ ಯಾವ ನೈವೇದ್ಯವನ್ನು ಇಟ್ಟು ನಾವು ಪೂಜಿಸಬೇಕು, ನವರಾತ್ರಿಯಲ್ಲಿ ದುರ್ಗಾಮಾತೆಯನ್ನು ಪೂಜಿಸುವುದರಿಂದ ನಮಗೆ ಯಾವ ರೀತಿ ಅನುಗ್ರಹ ಸಿಗುತ್ತದೆ ಎಂಬುದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ದುಷ್ಟ ಸಂಹಾರಕ್ಕಾಗಿ ಆದಿಶಕ್ತಿಯು ನವರೂಪಗಳನ್ನು ತಾಳಿ ಕೊನೆಗೆ ಎಲ್ಲ ರೂಪಗಳನ್ನು ಏಕರೂಪಕ್ಕೆ ತಂದು ಚಾಮುಂಡೇಶ್ವರಿಯ ರೂಪದಲ್ಲಿ ಮಹಿಷಾಸುರನನ್ನು ಸಂಹರಿಸಿದಳು. ನವರಾತ್ರಿಯು ದುಷ್ಟ ಸಂಹಾರ ಮಾಡಿ ಧರ್ಮಾಚರಣೆಯನ್ನು ಪುನರ್ಜಾಗೃತಿಗೊಳಿಸಿದ ಮತ್ತು ಜಾಗೃತಿಗೊಳಿಸುವ ಶುಭಕಾಲ. ಇದರಲ್ಲಿ ಬರುವ ನವ ಅಂದರೆ ಒಂಬತ್ತು, ಹಾಗೆಯೇ ನವ ಎಂದರೆ ಹೊಸತು ಎಂಬುವ ಅರ್ಥ ಕೂಡ ಬರುತ್ತದೆ. ಈ ಒಂಬತ್ತು ಸಂಖ್ಯೆಗೆ ದೈವಿಕ ಆಚರಣೆಗಳಲ್ಲಿ ಬಹಳ ನಿಕಟವಾದ ನಂಟಿದೆ ಸ್ನೇಹಿತರೆ. ದೇವಿಯ ಅವತಾರದಲ್ಲಿ ನವದುರ್ಗೆಯರು, ಮನುಷ್ಯನ ದೇಹದಲ್ಲಿ ನವರಂಧ್ರಗಳು, ಗ್ರಹಗಳಲ್ಲಿ ನವಗ್ರಹಗಳು, ಹೀಗೆ ಹತ್ತಾರು ಬಗೆಗಳಲ್ಲಿ ಒಂಬತ್ತು ಸಂಖ್ಯೆಯು ಅನುಷ್ಠಾನ ಆಚರಣೆಗೆ ಶುಭವೆನ್ನುವುದು ಎಲ್ಲರ ಅಭಿಪ್ರಾಯ. ಶ್ರೀರಾಮನು ರಾಕ್ಷಸ ರಾಜ ರಾವಣನೊಡನೆ ಯುದ್ಧ ಮಾಡಲು ಹೊರಡುವ ಮೊದಲು ದುರ್ಗಾ ಪೂಜೆಯನ್ನ ಪ್ರಾರಂಭಿಸಿದನು. ಶ್ರೀರಾಮನು ಲಂಕೆಯ ಮೇಲೆ ಯುದ್ಧ ಮಾಡಲು ಹೊರಡುವ ಮುನ್ನ ತಾಯಿ ದುರ್ಗಾ ಮಾತೆಯ ಆಶೀರ್ವಾದ ಪಡೆಯಲು ಇಚ್ಛಿಸಿದನು. ಅದಕ್ಕಾಗಿ ಅವನು ದುರ್ಗಾ ಪೂಜೆಯನ್ನು ಆಚರಿಸಲು ದುರ್ಗಾದೇವಿಗೆ ನೂರ ಎಂಟು ಕಮಲದ ಹೂಗಳನ್ನು ಅರ್ಪಿಸಿ ನೂರ ಎಂಟು ದೀಪಗಳನ್ನು ಹಚ್ಚುತ್ತಾನೆ. ಶ್ರೀರಾಮನು ಪೂಜೆ ಮಾಡುವ ಸಮಯದಲ್ಲಿ ರಾಕ್ಷಸನೊಬ್ಬ ಒಂದು ಕಮಲದ ಹೂವನ್ನು ಕದ್ದು ಬಿಡ್ತಾನೆ. ಆದ್ದರಿಂದ ಪೂಜೆಯನ್ನು ಸಂಪೂರ್ಣಗೊಳಿಸಲು ಶ್ರೀರಾಮನು ಕಮಲದ ಬದಲಿಗೆ ತನ್ನ ಎರಡೂ ಕಣ್ಣುಗಳಲ್ಲಿ ಒಂದು ಕಣ್ಣನ್ನು ಅರ್ಪಿಸಲು ಸಿದ್ಧನಾಗುತ್ತಾನೆ. ಅಷ್ಟರಲ್ಲಿ ದುರ್ಗಾದೇವಿ ಪ್ರತ್ಯಕ್ಷಳಾಗಿ ವಿಜಯಶಾಲಿಯಾಗು ಎಂದು ಆಶೀರ್ವಾದವನ್ನು ಶ್ರೀರಾಮನಿಗೆ ಮಾಡ್ತಾಳೆ. ದುರ್ಗಾ ಪೂಜೆಯು ಮಹತ್ವವನ್ನು ಸಾರುವ ಒಂಬತ್ತು ಆಚರಣೆಗಳು, ನವರಾತ್ರಿಯ ದಿನಗಳು. ಹತ್ತನೇ ದಿನ ಶ್ರೀರಾಮನು ರಾವಣನನ್ನು ಸಂಹರಿಸಿದನು. ಈಗಲೂ ಕೂಡ ನವರಾತ್ರಿಯ ಹತ್ತನೆಯ ದಿನ ಶ್ರೀರಾಮನ ಐತಿಹಾಸಿಕ ವಿಜಯವನ್ನು ಆಚರಿಸಲು ರಾವಣನ ವಿಗ್ರಹವನ್ನು ಹುಲ್ಲಿನಿಂದ ಸೃಷ್ಟಿಸಿ ಸುಡುತ್ತಾರೆ. ಪುರಾಣಗಳ ಪ್ರಕಾರ ತಾಯಿ ದುರ್ಗಾ ಮಾತೆ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಭೂಮಿಗೆ ಬಂದು ನೆಲೆಸುತ್ತಾಳೆ ಎಂಬುವ ನಂಬಿಕೆ ಇದೆ. ಹಿಮಾಲಯದ ರಾಜ ದಕ್ಷ, ದಕ್ಷನ ಮಗಳು ಉಮಾ ನವರಾತ್ರಿಯ ಸಮಯದಲ್ಲಿ ಹತ್ತು ದಿನಗಳವರೆಗೂ ತನ್ನ ತಂದೆಯ ಮನೆಗೆ ಬರುತ್ತಾಳೆ ಎಂದು ನಂಬಲಾಗುತ್ತದೆ. ಶಿವನನ್ನು ಮದುವೆಯಾಗಿ ಈ ನವರಾತ್ರಿಯ ದಿನಗಳಲ್ಲಿ ತಾಯಿ ದುರ್ಗಾ ಮಾತೆ ಭೂಮಿಗೆ ಬಂದು ನೆಲೆಸುತ್ತಾಳೆ ಎಂಬುವ ನಂಬಿಕೆಯೂ ಕೂಡ ಇದೆ. ಭೂಮಿ, ಸ್ವರ್ಗ ಮತ್ತು ನರಕ ಮೂರು ಲೋಕಗಳ ಮೇಲೆ ದಾಳಿಯನ್ನ ಮಾಡುತ್ತಾ ತನ್ನನ್ನು ಯಾರು ಕೊಲ್ಲಲು ಸಾಧ್ಯವೇ ಇಲ್ಲ ಎಂಬ ಭ್ರಮೆಯಲ್ಲಿದ್ದ ಮಹಿಷಾಸುರನನ್ನ ಭಗವಾನ್ ಬ್ರಹ್ಮ, ವಿಷ್ಣು, ಶಿವನ ಶಕ್ತಿಗಳು ಸೇರಿ ದುರ್ಗಾದೇವಿಯಾಗಿ ನವದುರ್ಗಿಯರಾಗಿ ಅವತಾರವನ್ನ ತಾಳ್ತಾಳೆ ತಾಯಿ ದುರ್ಗಾಮಾತೆ. ನವರಾತ್ರಿಯ ಒಂಬತ್ತು ರಾತ್ರಿಗಳು ಒಂಬತ್ತು ಹಗಲುಗಳು ತಾಯಿ ದುರ್ಗಾಮಾತೆ ನವದುರ್ಗೆಯರಾಗಿ ಅವತಾರವನ್ನ ತಾಳಿ ಮಹಿಷಾಸುರನನ್ನ ಸಂಹಾರ ಮಾಡಿ ವಿಜಯವನ್ನ ಸಾಧಿಸುತ್ತಾಳೆ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ನವದುರ್ಗೆಯರಾಗಿ ಅವತಾರವನ್ನು ತಾಳಿ ತಾಯಿ ದುರ್ಗಾಮಾತೆ ಮಹಿಷಾಸುರನನ್ನ ಸಂಹಾರ ಮಾಡುತ್ತಾಳೆ. ಪ್ರಥಮಂ ಶೈಲಪುತ್ರಿ, ಮೊದಲನೆಯ ದಿನದಲ್ಲಿ ಶೈಲಪುತ್ರಿಯಾಗಿ, ದ್ವಿತೀಯ ಬ್ರಹ್ಮಚಾರಿಣಿ, ಎರಡನೆಯ ದಿನ ಬ್ರಹ್ಮಚಾರಿಣಿಯಾಗಿ, ತೃತೀಯ ಮೂರನೆಯ ದಿನ ಚಂದ್ರಘಂಟ ದೇವಿಯಾಗಿ, ಚತುರ್ಥಿ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯಾಗಿ, ಪಂಚಮಿ ಐದನೆಯ ದಿನ ಸ್ಕಂದಮಾತಾ ಆಗಿ, ಷಷ್ಠಿ ಆರನೆಯ ದಿನ ಕಾತ್ಯಾಯಿನಿ ಆಗಿ, ಸಪ್ತಮಿ ಏಳನೆಯ ದಿನ ಕಾಳರಾತ್ರಿ ದೇವಿಯಾಗಿ, ಅಷ್ಟಮಿ ಎಂಟನೆಯ ದಿನ ಮಹಾಗೌರಿಯಾಗಿ, ನವಮಿ ಒಂಬತ್ತನೆಯ ದಿನ ಸಿದ್ಧಿದಾತ್ರಿಯಾಗಿ ತಾಯಿ ಅವತಾರ ತಾಳುತ್ತಾಳೆ. ನವರಾತ್ರಿಯ ದಿನಗಳಲ್ಲಿ ತಾಯಿ ದುರ್ಗಾದೇವಿಗೆ ಕಳಸವನ್ನು ಇಟ್ಟು ದೀಪವನ್ನು ಹಚ್ಚಿ ಶಕ್ತಿ ದೇವತೆಯನ್ನು ಪ್ರತಿಷ್ಠಾಪಿಸಲಾಗುತ್ತದೆ. ಒಂಬತ್ತು ದಿನಗಳ ಕಾಲ ಶಕ್ತಿ ದೇವತೆಯನ್ನು ನಿಯಮಬದ್ಧವಾಗಿ ಪೂಜಿಸಲಾಗುತ್ತದೆ. ಹಾಗೆಯೇ ನಂದಾದೀಪವನ್ನು ಹಚ್ಚಿ ಒಂಬತ್ತು ದಿನಗಳ ಕಾಲ ಅದು ಆರದಂತೆ ನೋಡಿಕೊಳ್ಳಲಾಗುತ್ತದೆ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಮೊದಲ ಮೂರು ದಿನಗಳು ಶಕ್ತಿರೂಪಿಣಿ ದುರ್ಗಾದೇವಿಗೆ, ಮುಂದಿನ ಮೂರು ದಿನಗಳು ಅಷ್ಟ ಐಶ್ವರ್ಯವನ್ನು ಕೊಡುವಂತಹ ಲಕ್ಷ್ಮೀ ದೇವಿಗೆ, ಕೊನೆಯ ಮೂರು ದಿನಗಳು ಜ್ಞಾನರೂಪಿಣಿ ಸರಸ್ವತಿಗೆ ಅರ್ಪಿಸಲಾಗುತ್ತದೆ.
ನವರಾತ್ರಿಯ ದಿನಗಳಲ್ಲಿ ದುರ್ಗಾ ಮಾತೆಯನ್ನು ವಿವಿಧ ರೂಪಗಳಲ್ಲಿ ನಾವು ಪೂಜಿಸುವುದರಿಂದ ಮಹಾಮಾತೆಯು ಸಂಪನ್ನಳಾಗಿ ಎಲ್ಲರನ್ನೂ ಅನುಗ್ರಹಿಸುತ್ತಾಳೆ ಎಂಬುವ ನಂಬಿಕೆ ಇದೆ. ಹಾಗೆಯೇ ಒಂಬತ್ತು ದಿನಗಳಲ್ಲಿ ನಾವು ಶಕ್ತಿ ದೇವತೆಯನ್ನು ಪೂಜಿಸುವುದರಿಂದ ಏನೇ ಕೆಲಸ ಕೈಗೊಂಡರೂ ಕೂಡ ಅದು ನೆರವೇರುತ್ತದೆ ಎಂಬುವ ನಂಬಿಕೆ ಕೂಡ ಇದೆ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ದುರ್ಗಾ ಮಾತೆಯನ್ನು ನಾವು ಪೂಜಿಸುವುದರಿಂದ ಒಂಬತ್ತು ದಿನಗಳ ಈ ಸಮಯದಲ್ಲಿ ತನ್ನ ಭಕ್ತರಿಗೆ ತಾಯಿ ದುರ್ಗಾ ಮಾತೆ ಬೇಡಿದ ಎಲ್ಲ ವರವನ್ನು ನೀಡಿ ಅನುಗ್ರಹಿಸುತ್ತಾಳೆ ಎಂಬುವ ನಂಬಿಕೆ ಇದೆ. ನವರಾತ್ರಿಯ ಒಂಬತ್ತನೆಯ ದಿನ ಆಯುಧ ಪೂಜೆಯನ್ನು ಮಾಡಲಾಗುತ್ತದೆ. ಆ ದಿನ ಮನೆಯಲ್ಲಿರುವಂತಹ ವಾಹನಗಳು, ಎತ್ತುಗಳು, ಬಿತ್ತನೆಗೆ ಬಳಸುವಂತಹ ನೇಗಿಲು, ವಿವಿಧ ಅಸ್ತ್ರಗಳು, ವಿವಿಧ ಬಗೆಯ ವಸ್ತುಗಳನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜಿಸಲಾಗುತ್ತದೆ. ನವರಾತ್ರಿಯ ಪ್ರತಿದಿನವೂ ಒಂದು ನಿರ್ದಿಷ್ಟ ಬಣ್ಣಕ್ಕೆ ಸಂಬಂಧಿಸಿದೆ. ನವದುರ್ಗೆಯರನ್ನ ನವಬಣ್ಣಗಳು ಸಂಕೇತಿಸುತ್ತವೆ. ನವರಾತ್ರಿ ಹಬ್ಬದಲ್ಲಿ ಅಂದರೆ ನವರಾತ್ರಿ ಹಬ್ಬ ಸಮಯದಲ್ಲಿ ಈ ಬಣ್ಣಗಳನ್ನು ನಾವು ಬಳಸುವುದರಿಂದ, ಈ ಬಣ್ಣಗಳ ಬಟ್ಟೆಯನ್ನು ನಾವು ಧರಿಸುವುದರಿಂದ ನಮಗೆ ಅದೃಷ್ಟ ಸಿಗುತ್ತದೆ ಎಂದು ನಂಬಲಾಗುತ್ತದೆ. ಒಂಬತ್ತು ದಿನಗಳ ಕಾಲ ಆಯಾ ಅವತಾರಗಳಿಗೆ ಸಂಬಂಧಿಸಿದಂತೆ ತಾಯಿ ದುರ್ಗಾದೇವಿಗೆ ವಸ್ತ್ರಾಲಂಕಾರವನ್ನು ಲೇಪನ ಮಾಡಿ ಅಥವಾ ನಾವು ವಸ್ತ್ರಗಳನ್ನು ಧರಿಸಿ ಪೂಜೆಯನ್ನು ಸಲ್ಲಿಸಬೇಕಾಗುತ್ತದೆ. ಮೊದಲನೆಯ ದಿನ ಬಿಳಿ ಬಣ್ಣ. ಶೈಲಪುತ್ರಿ ಬಿಳಿಯ ಬಣ್ಣವನ್ನು ಹಾಗೆ ಬಿಳಿ ಬಣ್ಣದ ವಸ್ತುಗಳನ್ನು ಪ್ರೀತಿಸುತ್ತಾಳೆ. ಬಿಳಿ ಬಣ್ಣದ ವಸ್ತ್ರಗಳನ್ನು ನಾವು ಧರಿಸುವುದರಿಂದ ಶೈಲಪುತ್ರಿಯ ಅನುಗ್ರಹ ದೊರೆಯುತ್ತದೆ ಎಂಬುವ ನಂಬಿಕೆ ಇದೆ. ಬಿಳಿ ಬಣ್ಣ ನಮ್ಮ ಮುಗ್ಧತೆ ಹಾಗೆ ಶುದ್ಧತೆ, ಶಾಂತಿಯನ್ನ ಇದು ಸಂಕೇತಿಸುತ್ತದೆ. ನಾವು ಬಿಳಿಯ ಬಣ್ಣದ ವಸ್ತ್ರಗಳನ್ನು ಧರಿಸುವುದರಿಂದ ನಮ್ಮ ಆಂತರಿಕ ಶಾಂತಿ ಹಾಗೆ ಆಧ್ಯಾತ್ಮಿಕ ಶಾಂತತೆಯನ್ನು ನಾವು ಪಡೆಯಬಹುದು. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿಯನ್ನು ಕೆಂಪು ವಸ್ತ್ರಗಳಿಂದ ಅಥವಾ ಕೆಂಪು ವಸ್ತುಗಳಿಂದ ನಾವು ಪೂಜಿಸಬೇಕಾಗುತ್ತದೆ. ಕೆಂಪು ಬಣ್ಣವು ಶಕ್ತಿ, ಉತ್ಸಾಹ, ಧೈರ್ಯದ ಸಂಕೇತವಾದ ಬಣ್ಣವಾಗಿರುತ್ತದೆ. ಕೆಂಪು ವಸ್ತ್ರವನ್ನು ಧರಿಸಿ ನವರಾತ್ರಿಯ ಎರಡನೆಯ ದಿನ ಬ್ರಹ್ಮಚಾರಿಣಿಯನ್ನು ನಾವು ಪೂಜಿಸುವುದರಿಂದ ನಮ್ಮ ಮನಸ್ಸು ಮತ್ತು ದೇಹವು ಚೈತನ್ಯವನ್ನು ಪಡೆಯುತ್ತದೆ, ಹಾಗೆ ಆತ್ಮವಿಶ್ವಾಸವು ವೃದ್ಧಿಸುತ್ತದೆ. ಇನ್ನು ಮೂರನೆಯ ದಿನ ಚಂದ್ರಘಂಟ ದೇವಿಯನ್ನು ನಾವು ಕಡು ನೀಲಿ ಬಣ್ಣದೊಂದಿಗೆ ಪೂಜಿಸಬೇಕಾಗುತ್ತದೆ. ಕಡು ನೀಲಿ ಬಣ್ಣ ಆಧ್ಯಾತ್ಮಿಕತೆ, ರಕ್ಷಣೆ, ಶಾಂತಿಯ ಸಂಕೇತವಾಗಿರುತ್ತದೆ. ನೀಲಿ ಬಣ್ಣವು ಶಾಂತಿ ಮತ್ತು ಸಂಪತ್ತನ್ನು ಪ್ರತಿನಿಧಿಸುತ್ತದೆ. ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿ ಹಳದಿಯ ಬಣ್ಣದಿಂದ ನಾವು ಪೂಜಿಸಬೇಕಾಗುತ್ತದೆ. ಕೂಷ್ಮಾಂಡ ದೇವಿಯು ಹಳದಿಯ ಬಣ್ಣ, ಹಳದಿಯ ಬಣ್ಣದ ಬಟ್ಟೆಗಳನ್ನು, ವಸ್ತುಗಳನ್ನು ಇಷ್ಟಪಡುತ್ತಾಳೆ. ಹಳದಿ ಬಣ್ಣವು ಹರ್ಷಚಿತ್ತತೆ, ಆಶಾವಾದ ಹಾಗೆ ಹೊಸ ಆರಂಭಗಳನ್ನು ಪ್ರತಿನಿಧಿಸುತ್ತದೆ. ಹಳದಿ ಬಣ್ಣವು ಸಂತೋಷ ಹಾಗೆ ಸಕಾರಾತ್ಮಕತೆಯನ್ನು ತಂದುಕೊಡುತ್ತದೆ.
ಐದನೆಯ ದಿನ ಸ್ಕಂದಮಾತೆಯನ್ನು ಹಸಿರು ಬಣ್ಣದಿಂದ ಪೂಜಿಸಬೇಕಾಗುತ್ತದೆ. ಹಸಿರು ಬಣ್ಣವು ಬೆಳವಣಿಗೆ, ಸಾಮರಸ್ಯವನ್ನು ಪ್ರತಿನಿಧಿಸುತ್ತದೆ. ನವರಾತ್ರಿಯ ಆರನೆಯ ದಿನ ಕಾತ್ಯಾಯಿನಿ ದೇವಿಯನ್ನು ಬೂದು ಬಣ್ಣದಿಂದ ನಾವು ಪೂಜಿಸಬೇಕಾಗುತ್ತದೆ. ಬೂದು ಬಣ್ಣ ಜ್ಞಾನ, ಮನಸ್ಸಿನ ಶಾಂತಿ ಹಾಗೆ ಏಕಾಗ್ರತೆಯನ್ನು ಸಂಕೇತಿಸುತ್ತದೆ. ದುರ್ಗಾದೇವಿಯ ಆಶೀರ್ವಾದವನ್ನು ಪಡೆಯಲು ಬೂದು ಬಣ್ಣದ ಬಟ್ಟೆಗಳನ್ನು ಸಹ ದೇವತೆಗೆ ಅರ್ಪಿಸಬೇಕಾಗುತ್ತದೆ. ನವರಾತ್ರಿಯ ಏಳನೇ ದಿನ ಕಾಳರಾತ್ರಿ ದೇವಿಯನ್ನ ನಾವು ಕಿತ್ತಳೆ ಬಣ್ಣದ ವಸ್ತ್ರಗಳನ್ನು ಧರಿಸಿ ಪೂಜಿಸಬೇಕಾಗುತ್ತದೆ. ಕಿತ್ತಳೆ ಬಣ್ಣವು ಶಕ್ತಿ, ಉತ್ಸಾಹ, ಸಕಾರಾತ್ಮಕತೆಯನ್ನು ಸಂಕೇತಿಸುತ್ತದೆ. ನವರಾತ್ರಿಯ ಎಂಟನೇ ದಿನ ಮಹಾಗೌರಿಯನ್ನು ನವಿಲು ಹಸಿರು ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜಿಸಬೇಕಾಗುತ್ತದೆ. ಮಹಾಗೌರಿಗೆ ಪ್ರಿಯವಾದ ಈ ಬಣ್ಣ ಬೆಳವಣಿಗೆ, ಸಮೃದ್ಧಿಯನ್ನು ಪ್ರತಿನಿಧಿಸುತ್ತದೆ, ಸೃಜನಶೀಲತೆಯನ್ನು ಪ್ರೇರೇಪಿಸುತ್ತದೆ. ನವರಾತ್ರಿಯ ಒಂಬತ್ತನೇ ದಿನ ಸಿದ್ಧಿದಾತ್ರಿಯನ್ನು ಗುಲಾಬಿ ಬಣ್ಣದ ವಸ್ತ್ರಗಳಿಂದ ನಾವು ಪೂಜಿಸಬೇಕಾಗುತ್ತದೆ. ಸಿದ್ಧಿದಾತ್ರಿ ದೇವಿಯನ್ನ ಗುಲಾಬಿ ಬಣ್ಣದಿಂದ ನಾವು ಪೂಜಿಸುವುದರಿಂದ ಗುಲಾಬಿ ಬಣ್ಣ ಪ್ರೀತಿ, ಕರುಣೆ, ದೈವಿಕ ಸ್ತ್ರೀ ಶಕ್ತಿಯನ್ನ ಸಂಕೇತಿಸುವಂತಹ ಬಣ್ಣವಾಗಿರುತ್ತದೆ. ಗುಲಾಬಿ ಬಣ್ಣವು ಸೌಮ್ಯ ಸ್ವಭಾವ, ಕಾಳಜಿ ಹಾಗೆ ಪೋಷಣೆಯನ್ನ ವೃದ್ಧಿಸುತ್ತದೆ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ತಾಯಿ ದೇವಿ ದುರ್ಗಾ ಮಾತೆಗೆ ಒಂದೊಂದು ನೈವೇದ್ಯವನ್ನು ಇಟ್ಟು ನಾವು ಪೂಜಿಸಬೇಕಾಗುತ್ತದೆ. ನವರಾತ್ರಿಯ ಮೊದಲನೆಯ ದಿನ ತಾಯಿ ದುರ್ಗಾ ಮಾತೆಗೆ ದೇಸಿ ತುಪ್ಪದಿಂದ ನಾವು ಪೂಜಿಸಬೇಕಾಗುತ್ತದೆ ಅಥವಾ ತುಪ್ಪದಿಂದ ಮಾಡಿದಂತಹ ಸಿಹಿ ತಿಂಡಿಗಳನ್ನು ಅರ್ಪಿಸಿ ನಾವು ಪೂಜಿಸಬೇಕಾಗುತ್ತದೆ. ನವರಾತ್ರಿಯ ಎರಡನೆಯ ದಿನ ತಾಯಿ ದುರ್ಗಾ ಮಾತೆಗೆ ಸಕ್ಕರೆ ಅಥವಾ ಹಣ್ಣುಗಳಿಂದ ಮಾಡಿದಂತಹ ಪಂಚಾಮೃತವನ್ನು ಇಟ್ಟು ಪೂಜಿಸಬೇಕಾಗುತ್ತದೆ. ನವರಾತ್ರಿಯ ಮೂರನೆಯ ದಿನ ಹಾಲು ಅಥವಾ ಹಾಲಿನಿಂದ ತಯಾರಿಸಿದಂತಹ ಪಾಯಸ ಅಥವಾ ಸಿಹಿ ತಿಂಡಿಗಳನ್ನು ಇಟ್ಟು ತಾಯಿ ದುರ್ಗಾ ಮಾತೆಯನ್ನು ಪೂಜಿಸಬೇಕಾಗುತ್ತದೆ. ನವರಾತ್ರಿಯ ನಾಲ್ಕನೆಯ ದಿನ ತಾಯಿ ದುರ್ಗಾ ಮಾತೆಗೆ ಇಷ್ಟವಾದಂತಹ ಕಜ್ಜಾಯವನ್ನು ಇಟ್ಟು ನಾವು ಪೂಜಿಸಬೇಕಾಗುತ್ತದೆ. ನವರಾತ್ರಿಯ ಐದನೆಯ ದಿನ ಬಾಳೆಹಣ್ಣು ಅಥವಾ ಇತರೆ ಹಣ್ಣುಗಳನ್ನು ಇಟ್ಟು ಪೂಜಿಸಬೇಕಾಗುತ್ತದೆ. ನವರಾತ್ರಿಯ ಆರನೆಯ ದಿನ ಜೇನುತುಪ್ಪ ಅಥವಾ ಜೇನುತುಪ್ಪ ಆಧಾರಿತವಾದಂತಹ ನೈವೇದ್ಯವನ್ನು ಇಟ್ಟು ದೇವರಿಗೆ ಪೂಜಿಸಬೇಕಾಗುತ್ತದೆ. ನವರಾತ್ರಿಯ ಏಳನೇ ದಿನ ಬೆಲ್ಲವನ್ನು ನಾವು ಪ್ರಸಾದವಾಗಿ ಇಡಬೇಕಾಗುತ್ತದೆ ಅಥವಾ ಬೆಲ್ಲದಿಂದ ಮಾಡಿದಂತಹ ಸಿಹಿ ತಿಂಡಿಯನ್ನು ನಾವು ದೇವರಿಗೆ ಪ್ರಸಾದವಾಗಿ ಇಟ್ಟು ಪೂಜಿಸಬೇಕಾಗುತ್ತದೆ. ನವರಾತ್ರಿಯ ಎಂಟನೆಯ ದಿನ ತೆಂಗಿನಕಾಯಿ ಅಥವಾ ತೆಂಗಿನಕಾಯಿಯಿಂದ ಮಾಡಿದಂತಹ ಸಿಹಿ ತಿಂಡಿಯನ್ನು ದೇವರಿಗೆ ನೈವೇದ್ಯವಾಗಿ ಇಟ್ಟು ಪೂಜಿಸಬೇಕಾಗುತ್ತದೆ. ನವರಾತ್ರಿಯ ಒಂಬತ್ತನೆಯ ದಿನ ಎಳ್ಳು, ಹುರಿಗಡಲೆ, ಮಂಡಕ್ಕಿ, ಹಲ್ವಾ ಹೀಗೆ ವಿಧ ವಿಧವಾದ ಸಿಹಿ ತಿಂಡಿಗಳನ್ನು ಇಟ್ಟು ತಾಯಿ ದೇವಿ ದುರ್ಗಾಮಾತೆಯನ್ನು ಪೂಜಿಸಬೇಕಾಗುತ್ತದೆ.
ನವರಾತ್ರಿ ಹಬ್ಬವನ್ನು ನಮ್ಮ ಭಾರತದಲ್ಲಿ ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಆಚರಿಸಲಾಗುತ್ತದೆ ಸ್ನೇಹಿತರೆ. ನವರಾತ್ರಿಯ ದಿನಗಳಲ್ಲಿ ಕುಂಕುಮಾರ್ಚನೆ ಮಾಡುವುದು, ಉಪವಾಸ ವ್ರತ ಮಾಡುವುದು, ಲಲಿತ ಸಹಸ್ರನಾಮ, ದೇವಿ ಮಹಾತ್ಮೆ, ದುರ್ಗಾ ಸಪ್ತಶತಿಯಂತಹ ಪುಸ್ತಕಗಳನ್ನು ಓದಲಾಗುತ್ತದೆ. ಇನ್ನು ಕೆಲವು ಕಡೆಗಳಲ್ಲಿ ಒಂಬತ್ತು ಕನ್ಯೆಯರನ್ನ, ಅಂದರೆ ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳನ್ನು ಕಾಲು ತೊಳೆದು ಪಾದ ಪೂಜೆಯನ್ನು ಮಾಡಿ ಅವರಿಗೆ ಪ್ರಸಾದವನ್ನು ಅಥವಾ ಉಡುಗೊರೆಯನ್ನು ಕೊಟ್ಟು ಪೂಜಿಸಲಾಗುತ್ತದೆ. ನವರಾತ್ರಿಯ ಹಬ್ಬವನ್ನು ವಿಶೇಷವಾದ ಪೂಜೆ, ನೃತ್ಯಗಳೊಂದಿಗೂ ಕೂಡ ಆಚರಿಸಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ನವರಾತ್ರಿ ಅಂದ್ರೇನು, ನವರಾತ್ರಿಯ ದಿನ ದುರ್ಗಾ ದೇವಿಯನ್ನೇ ಏಕೆ ನಾವು ಪೂಜಿಸುತ್ತೇವೆ, ನವರಾತ್ರಿಯನ್ನು ಏಕೆ ಆಚರಿಸಲಾಗುತ್ತದೆ, ನವರಾತ್ರಿಯ ದಿನ ನವದುರ್ಗೆಯರನ್ನು ಹೇಗೆ ಪೂಜೆ ಮಾಡಲಾಗುತ್ತದೆ, ಹಾಗೆ ನವದುರ್ಗೆಯರಿಗೆ ಇಷ್ಟವಾದ ಬಣ್ಣಗಳೇನು, ಇಷ್ಟವಾದ ನೈವೇದ್ಯಗಳೇನು, ತಾಯಿ ದುರ್ಗಾ ಮಾತೆಯನ್ನು ನಾವು ಪೂಜಿಸುವುದರಿಂದ ತಾಯಿಯ ಅನುಗ್ರಹ ನಾವು ಹೇಗೆ ಪಡೆಯಬಹುದು ಅಂತ ತಿಳ್ಕೊಂಡು ಸ್ನೇಹಿತರೆ, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ತಾಯಿ ದುರ್ಗಾ ಮಾತೆ ಈ ನವರಾತ್ರಿಯ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.